ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮಿದ್ದೀವಿ. ಈಗ ನೋಡ್ರಿ ಸ್ನೇಹಿತರೆ, ಯಾವಾಗ 14ನೇ ತಾರೀಕು, ನಾಳೆನ ಗೃಹ ಪ್ರವೇಶ. ಬೆಳಗ್ಗಿಂದ ಲಾಗ್ ಚಾಲು ಮಾಡೀನಿ. ಬೆಳಗ್ಗಿಂದ ನಿಜವಾಗಿ ಹೇಳ್ಬೇಕಂದ್ರೆ ಕ್ಯಾಮ್ರಾ ಆನ್ ಮಾಡೋಕನ ಆಗೋಲ್ದು, ಅಷ್ಟು ಕೆಲಸ ಇರ್ತವು. ಈಗ ಸ್ವಲ್ಪ ಬಿಡುವು ಸಿಕ್ತು. ಯಜಮಾನ್ರಂತೂ ಬೆಳಿಗ್ಗೆನೇ ಹೋಗ್ಯಾರ, ನಾಷ್ಟಕ್ಕೂ ಮನೆಗೆ ಬಂದಿಲ್ಲ. ಅಲ್ಲೇ ಏನು ತಿಂದ್ರೋ ಬಿಟ್ಟರೋ ಇನ್ನೂ ಗೊತ್ತಿಲ್ಲ, ಅಷ್ಟು ಕೆಲಸ ಅದಾವು. ಗೃಹ ಪ್ರವೇಶದ್ದು ಅಂದ್ರೆ ಹೂವು, ಹಣ್ಣು, ಕಾಯಿ, ಪೂಜೆದೆಲ್ಲ ಇನ್ನೂ ಸಾಮಾನು ಏನೂ ತಂದಿಲ್ಲ ರೀ. ಇವತ್ತು ಮಾರ್ಕೆಟಿಗೆ ಹೋಗ್ಬೇಕು. ಅದ್ರ ಜೊತೆಗೆ ಅದು ಇದು ರೀ, ಏನು ಹೋಮ ಅದೆಲ್ಲ ಮಾಡ್ಬೇಕಂದ್ರೆ ಇಟ್ಟಂಗಿ, ಅದು ಸ್ವಲ್ಪ ಉಸುಗು ಅದೆಲ್ಲ ಹೇಳ್ಯಾರ ತರಬೇಕಂತ, ಅದನ್ನ ತರಕಂತ ಹೋಗ್ಯಾರಂತ್ರಿ. ಅದು ಇಲ್ಲೆಲ್ಲಿ ಸಿಕ್ಕಿಲ್ಲ, ಮತ್ತು ದೂರ ಅಲ್ಲಿ ಗದ್ದಂಗೇರಿ ಕಡೆ ಹೋಗ್ಯಾರೆ. ಅದೆಲ್ಲ ಮಾಡಬೇಕು. ಅದು ಅವರು ಮುದ್ದಾಮ್ ಕೈ ಕೊಡತ್ತಾರೆ ಇವತ್ತು. ಏನು ಕೆಲಸ ಮಾಡೋರು, ಅದು ಕಂಪೌಂಡ್ಗೆ ಲೈಟ್ ಕೂರ್ಸೋದೊಂದು, ಆ ಡೋರ್ಗೆ ಅದೊಂದು ಸ್ಟ್ಯಾಂಡ್ ಹಾಕೋದು. ಅವು ಈ ಜಗ್ಗು ತಲೆ ತಿನ್ನಾಕತ್ತಾರ, ಬೇಗ ಬರುವಲ್ರು. ನಿನ್ನೆಯಿಂದ ಕಾಯತ್ತೀವಿ, ಫೋನ್ ಹಚ್ಚಾಕತ್ತೀವಿ. ಅವೆರಡು ಕೆಲಸ ಐತ್ರಿ. ಅದು ಮುಗಿಸ್ಕೊಂಡು ಇವ್ರು ಮಾರ್ಕೆಟಿಗೆ ಹೋಗ್ಬೇಕು, ಹೂವು ಹಣ್ಣೆಲ್ಲ ತರಬೇಕು. ಮತ್ತು ಇನ್ನೂ ಭಾಳ ಅದಾವ್ರಿ ತರವು. ತಲೆ ನೀರು ಹಾಕೊಂಡಿನಲ್ರಿ, ತಲೆ ನೋವು ಬರತೈತಿ ಇದು. ಹಾಂ, ಏನದು ಅವಿಷ್ಟು ತಂದಮೇಲೆ ಮತ್ತು ಇನ್ನೂ ಡೆಕೋರೇಷನ್ ಅದು ಇದು ಕೆಲಸ ಸಿಕ್ಕಾಪಟ್ಟೆ ಅದಾವೆ ರೀ. ಮತ್ತು ಇವತ್ತು ಸಂಜೆ ಅದಕ್ಕೂ ಮುಂಚೆ ಮತ್ತೊಂದು ಸರಿ ಪೂರ್ತಿ ಕ್ಲೀನ್ ಮಾಡ್ಬೇಕು. ಈಗ ನಾವು ಇವತ್ತು ಈ ಟೈಮು 9:30 ಆಗೈತೆ ರೀ, ಹೋಗಿ ಕ್ಲೀನ್ ಮಾಡಿಬಿಡ್ತೀವಿ ಅಂತ ಅಂದೆ. ಅವ್ರೇನಂದ್ರು ಬೇಡ, ಅದಿನ್ನೂ ಹಾಕೋದೈತಿ ಕ್ಲೀನ್ ಏನೋ. ಆಮೇಲೆ ಅವರು ಅಜ್ಜಾರು ಹೇಳ್ಯಾರಂತ್ರಿ, 3 ಗಂಟೆ ಅಷ್ಟೊತ್ತಿಗೆ ಹೋಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ, ನಾವೆಲ್ಲ ರೆಡಿ ಮಾಡ್ತೀವಿ, ಅವಾಗ ಬಂದು ನೀವು ಕ್ಲೀನ್ ಮಾಡಿರಿ, ಪೂಜೆದೆಲ್ಲ ರೆಡಿ ಮಾಡೋಣ ಅಂದಾರಂತ. ನೋಡೋಣ ಅದು ಎಷ್ಟೆಷ್ಟು ಆಗುತ್ತೋ ಗೊತ್ತಿಲ್ಲ. ಮೆಹಂದಿ ಹಾಕ್ಸೋಬೇಕ್ರಿ. ಮೆಹಂದಿ ಅವ್ರಿಗೆ ಹೇಳಿದ್ದೆ ಒಬ್ಬರಿಗೆ, ಒಬ್ರು ಸಿಸ್ಟರ್ ಹೆಲ್ಪ್ ಮಾಡಿದ್ರು ನಂಗೆ, ನಮ್ಮೂರವರೇ, ನಮ್ಮ ವಿಡಿಯೋ ನೋಡೋರವರು, ಪ್ರಿಯಾಂಕ ಅಂತೇಳಿ. ಅವ್ರು ನಂಗೆ ಗೊತ್ತಿರಲಿಲ್ಲ ಕಾಂಟ್ಯಾಕ್ಟ್ ಇವರೆಲ್ಲ. ನಾನು ಪಾರ್ಲರ್ಗೆ ಹೇಳ್ಬೇಕನ್ನೋದು ಯೋಚನೆ ಏನು ಇರಲಿಲ್ಲ, ಯಾಕಂದ್ರೆ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು. ನಾವು ಒಬ್ರನ್ನ ಕೇಳಿದ್ದೆ, ಅವರು 3,000 ರಿಂದ 4,000 ರೂಪಾಯಿ ಹೇಳಿದ್ರಿ ಬಂದು ಮೇಕಪ್ ಮಾಡೋಕೆ, ಸೀರೆ ಡ್ರಾಪಿಂಗ್, ಹೇರ್ ಸ್ಟೈಲ್ ಎಲ್ಲ ಸೇರಿ. ಅದಕ್ಕೆ ಅಷ್ಟೇ ಹಾಕ್ಕೊಡೋದು ಬಿಡು ಸುಮ್ಮನೆ ಅಂತೇಳಿ ನಾನು ಬೇಡ ಅಂತ ಬಿಟ್ಟಿದ್ದೆ. ಆಮೇಲೆ ಅಪ್ಪಿ ಜೊತೆ ಮಾತಾಡಿದಾಗ ನಾ ಕೇಳ್ದ್ನಕ್ಕ, ಆದಷ್ಟು ಕಡಿಮೆ ಯಾರಾದರೂ ತೊಗೊಳೋರಿದ್ರೆ ಅಂಥವ್ರ ಕಡೆ ಕೇಳಿ ಮಾತಾಡ್ತೀನಿ ನಿಮ್ಗೆ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ಲು. ಅವ್ರಿಗೆ ಕೇಳೀನಿ, ಬರ್ತಾರಂತ್ರಿ. ಆದ್ರೆ ನಾಳೆ ನಮ್ಮ ಮುಹೂರ್ತ ಟೈಮು ಬೇಗ ಅಂದ್ ಬೇಗ ಐತ್ರಿ, ಗೃಹಪ್ರವೇಶ ಟೈಮ್ ಅಷ್ಟು ಬೇಗ ಯಾರು ಬರ್ತಾರೆ ಬ್ಯೂಟಿ ಪಾರ್ಲರ್, ಡೌಟ್ ನಂಗೆ ಯಾಕೋ ಅದು. ಆದರೆ ಇವತ್ತು ಮೆಹಂದಿ ಅಂತ ಹಾಕ್ಸಂತೀನಿ ರೀ, ಯಾಕೆ ಇನ್ನೂ ನಾಳೆ ಎಲ್ಲ ಮೆಹಂದಿ ಒಂದು ಹಾಕ್ಸಂತೀನಿ ಹೇಳಿನ ಬರೋಕೆ. ಯಾವಾಗ ಬರ್ತಾನೆ ನೋಡ್ಬೇಕು ರೀ. ಆಕಿ ಕಾಲೇಜ್ಗೆ ಹೋಗೋ ಹುಡುಗಿ ಅಂತ ಮುಗ್ಸ್ಕೊಂಬಂದು ಬರೋಕೆ. ಅಶೋಕ ನೋಡೋಣ ಏನೇನಾಗುತ್ತೋ ಬರ್ರಿ ನೋಡಿ. ಇವತ್ತಿಂದು ಏನೆಲ್ಲ ಗೃಹ ಪ್ರವೇಶದ ಹಿಂದಿನ ದಿನದ ಲಾಗ್ ಇದು, ಏನೇನಾಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ರೀ. ಈಗ ನಾಷ್ಟ ಆಗೈತಿ, ಏನು ತಲೆ ಜಳಕ ಮಾಡಿದ್ರೆ ನಾಳೆ 4 ಗಂಟೆಗೆ ಹೇಳೋದಲ್ರಿ, ಏಕ ಬೆಳತನಕ ಎಚ್ಚರ ಇರ್ತೀವಿ, ಕೆಲಸ ಅಷ್ಟು ಇರ್ತಾವೆ. ಎದ್ದು ಅವಾಗ ತಲೆ ಸ್ನಾನ ಮಾಡೋದು ತಂಡಿ ಅದು ಇರುತ್ತೆ ಅಂತೇಳಿ ಇವತ್ತು ಮಾಡಂದ್ರೆ ನಂಗೆ, ಹಾಗಾಗಿ ಇವತ್ತು ಮಾಡಿದೆ. ನೋಡೋಣ ಬರ್ರಿ ಏನೇನೆಲ್ಲ ಆಗುತ್ತೆ ಇವತ್ತಿನ ದಿನ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ನೋಡ್ರಿ, ಇದು ಬಾಕಿ ಇತ್ತು ಕೆಲಸ, ಇದು ಮಾಡ್ಸಕ್ಕೆ ಬಂದಾರೆ ಯಜಮಾನ್ರು. ಮತ್ತು ಇಟಂಗಿ ಉಸುಗು ತೊಗೊಂಬಂದಾರೆ. ಇದು ಆಯ್ತು ಕನೆಕ್ಷನ್. ಇದು ಕಂಪೌಂಡ್ ಕಟ್ಟುವಾಗ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಒಳಗೆ ಹಾಕ್ಬಿಡ್ತಿದ್ರು ಅವ್ರದ್ದು ವೈರ್ ಕನೆಕ್ಷನ್ನ. ನಾವು ಈಗ ಯೋಚನೆ ಮಾಡೀವಿ, ಹಂಗಾಗಿ ಹೊರಗೆ ಅದವ್ರು ಎಲ್ಲ ವೈರು ಒಟ್ಟು ಆಗೈತಿ. ಆಮೇಲೆ ಅದು ನೋಡ್ರಿ, ಇಲ್ಲಿ ಬಂದೈತೆ ವೈರ್. ಇಷ್ಟ ಆಗೈತ್ರಿ. ಲೈಟಿನ ಸರ ಹಾಕ್ಯಾರಿ. ನಾನು ಸುತ್ತ ಹಾಕ್ರಿ ಅಂದಿದ್ದೆ, ಇಷ್ಟ ಹಾಕ್ಯಾರಿ ಇವರು. ಓಪ, ಎಲ್ಲಿ ಏನು ಮಾಡಾಕತ್ಯಾರ? ಅದು ಆಯ್ತ್ರಿ, ಇದು ಆತಾ?
ಮಿಷಿನ್ ನೋಡು, ಇದೊಂದು ದೊಡ್ಡ ಕೆಲಸ ಆಗೈತಿ ಇದು.
ಹೌದು, ದೊಡ್ಡ ಕೆಲಸ ಆಗಿತ್ತು ಅದು.
ತಗೊಂಡು
ಇಲ್ಲಾಂದ್ರೆ ಒಬ್ರು ನೀಲ್ ಹಿಡ್ಕೊಂಡು ಎಲ್ಲಾರ ಬೇಕಿತ್ತನ್ನ.
ಯಾರು ಮನ್ಯಾಗ?
ರೀ ಬರ್ರಿ ಇಲ್ಲಿ. ಹಾಂ, ಜೇಜಿ ನೋಡ್ಯಾರ, ಎಲ್ಲರೂ ನೋಡ್ಯಾರ.
ನೋಡ್ರಿ, ನಮ್ದು ಈಗ ಮೆಹಂದಿ ಕಾರ್ಯಕ್ರಮ ನಡ್ದದ. ಮದುವೆಗಂತೂ ಮಿಸ್ ಆಗಿತ್ತು. ಈಗ ಮನೆಗೆ ಕರ್ಸ್ಕೊಂಡು ಹಾಕ್ಸೋಣ ಶಿಲ್ಪ ಮೆಹಂದಿನ. ನೋಡೋಣ ಯಾವ ಥರ ಡಿಸೈನ್ ಬರ್ತಾ ಏನು ಅಂಥೇಳಿ. ಸುಮ್ಮ ಮನ್ಯಾಗ ನಾನೆಲ್ಲ ಚಂದ ಹಾಕ್ತಿದ್ನಿ, ಅಷ್ಟು ಚಂದ.
ಹಾಂ, ಹಾಕ್ತೀರಿ.
ಹಾಂ, ಈ ಕೆಲಸ ಬಿಟ್ಟು ಅರ್ಧ ತಾಸು ಮತ್ತೆ ಗುಡಿಗೆ ಹೋಗೋದೈತಿ. ನೋಡೋಣ, ಎರಡು ದಿನ ಫುಲ್ ಚಲೋ ಇದೆ ವರ್ಕ್ ನೋಡಿದೆ.
ಸಿಂಪಲ್ ಆಗಿ ತೊಗೊಂಡಿ ನಾನು.
ಸಿಂಪಲ್ ಆಗಿ ತೊಗೊಂಡು.
ಅಷ್ಟು ಹೆವಿ ಗ್ರ್ಯಾಂಡ್ ಡಿಸೈನ್ ಏನು ಹೇಳ್ಕೊಂಡಿಲ್ಲ.
ಹ್ಞೂ, ಮೊನ್ನೆ ಹುಬ್ಳಿ ಹಾಕ್ಸೋಣ, ಅದೇ ಹಂಗೆ ಎಮರ್ಜೆನ್ಸಿ 5 ನಿಮಿಷದೊಳಗೆ.
ಹಾಂ, 5 ನಿಮಿಷ ಭಾರಿ ಅವನು ಹುಡುಗ, ಫಟಾಫಟ್.
ನಡೆದರೆ ಪೂರ್ತಿ ಫಿನಿಶಿಂಗ್ ಆದ್ಮೇಲೆ ತೋರಿಸ್ತೀನಿ, ಹೇಳಿ ಏನಂತ.
ಅಲ್ಲಿ ಹೋಗುವಾಗ ಅವಾಗೆಲ್ಲ ಮೊದ್ಲು ಅಲ್ಲಿದ್ವಿಲ್ಲ ನಾವು, ಅದೇ ಹಾಕ್ಸಿ ಹೋಗ್ತಿದ್ವಿ ಹಾಕ್ಸ್ಕೊಂಬರಕ್ಕೆಲ್ಲ.
ಹ್ಞೂ
ಅಲ್ಲಿ ಹೋದ್ರೆ ಸಾಕು, ಎಲ್ಲರೂ ಸಿಗ್ತಾರ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟಿಗೆ ಹುಬ್ಳಿ ಭಾಳ ಚಲೋ ಎಲ್ಲ ರೀತಿಯಿಂದ.
ಹ್ಞೂ ಗುಡಿಗೆ ಹೋಗ್ಬೇಕ್ರಿ, ಈಗಿನ ರೆಡಿ ಆಗಿಲ್ಲ, 12:30 ಆತು. ನೋಡೋಣ ಎಷ್ಟಾಗತ್ತೆ ಆತು.
ನಾನು ರೆಡಿ ಆಗಿದ್ದು ಹಂಗೆ ನೋಡಿ, 10 ಗಂಟೆಗೆ ರೆಡಿ ಆಗಿ ನಾವೆಲ್ಲ ಕೆಲಸ ಮುಗಿಸೋ ಮನ್ಯಾಗ.
ಹ್ಞೂ, ಮತ್ತು ನಂದು ಲೇಟ್ ಅದಲ್ಲ ಅಲ್ಲಿ, ನಂದು ಸ್ವಲ್ಪ ಕೆಲಸ ಇತ್ತನ.
ನೀನು ಬರಲಿಲ್ಲಲ್ಲ. ಎಲ್ಲರೂ ಆಪರಿ ವಿಶ್ ಮಾಡತ್ತಾರ.
ಹ್ಞೂ, ಹೋಗಿ ಬರೋಣ. ಮತ್ತೆ ಇವತ್ತು ಕೆಲಸನ ಹಂಗಿದ್ದಲ್ಲ, ನಾವು ಎಷ್ಟು ದಿನ ಮೊದಲು ಮಾಡ್ಕೊಲಿಲ್ಲ.
ಇವತ್ತಿನ ದಿನ ಬರೀ ಇಂಥದ್ದು ಏನೋ ಮಾಡ್ಕೊಂಡಿರ್ತಾರೆ.
ಏನಾಗೈತೆ?
ಬಿದ್ದು ಬಂದಿರಲ್ಲ ಹೋಗಿ ಯಜಮಾನ್ರು.
ಏನು ಮಾಡ್ಬೇಕು, ಹಂಗೆ ಟೈಮ್ ಅದು. ನಾ ಯಾಕೆ ಕವರ್ ಮಾಡತ್ತೀನಿ ಅಂತ.
ಹೌದು, ಅಲ್ಲಿ ಇದು ಕಾಣಿಸ್ಲಿಲ್ಲಲ್ಲ, ಇಟಂಗಿ ಎಷ್ಟು ಹಾಕೊಂಡು ಉಸುಗಿಲ್ಲಿತ್ತು
ಉಸಿಗೇನು ಒಂದು ಗಾಡಿ ಇರಲಿ ಶಿಲ್ಪ, ಅವ ಎರಡು ಬುಟ್ಟಿ ಅಷ್ಟೇ ಜಸ್ಟ್ ಹಾಗಾಗ ಅಷ್ಟ ಹೇಳಿ ಅನ್ನೋದು ಬರ್ತೈತಲ್ಲ ಮನೆ ಮಗ್ಳು ಹೇಳಿವಿ ತಂದು ಕೊಡ್ತೇನೆ ಅಂತಂದಾರ ಅವ್ರು.
ಹೇಳಿರನ. ಈಗ ಇಟಂಗಿ ತರಕ್ಕೆ ಹೋಗಿದ್ರ ನೀವು ಬೆಳಗ್ಗೆ?
ಹ್ಞೂ, ಇಟ್ಟಂಗಿ ತರಕ್ಕೆ ಅಲ್ಲಿಗೆ ಹೋಗ್ಬೇಕಲ್ರಿ, ಗದ್ದನಕೇರಿಗೆ ಹೋಗ್ಬೇಕು. ಇಟ್ಟಂಗಿ ಬಟ್ಟಂಗಿ.
ಭಾಳ ಆಗಲ್ಲ ಅವು.
ಹಾಂ, 80 ಕರೆಕ್ಟ್ ಅದಾವ್ರಿ ಅವು.
ಒಂದು ಹೋಮ.
ಅವ್ರು ಹೇಳ್ದಷ್ಟ ತೊಗೊಂಡು ಬಂದೀವಿ ನಾವು.
ಹಾಂ, ಹೋಮಕ್ಕೆ ಎಷ್ಟು? ಹೋಮದಕ್ಕೊಂದು ಒಂದಿಷ್ಟು ಇಷ್ಟು ಇಷ್ಟು ಒಂದು ಎರಡೆರಡು ಇಟಂಗಿ ಹಾಕಿರ್ತಾರ, ನೋಡಿನಲ್ಲ ನಾನು ಮೊನ್ನೆ ಎಲ್ಲ ಫೋಟೋ.
ಏನಪ್ಪ ಅವ್ರು ಹೇಳ್ಯಾರ, ನಾ ತೊಗೊಂಬಂದೀವಿ, ಅದು ನಾನೇನು ಮಾಡಲಿ?
ಅಲ್ಲ, ಮಿಕ್ಕಿದ್ರು ತುಳಸಿ ಕಟ್ಟೆ ಕಟ್ಟಾಕ ಬರ್ತಾವ ಬಿಡು.
ಮಿಕ್ಕಿದ್ರೆ ನಂಗೆ ಅಲ್ಲೇ ಇರಲ್ಲ, ಪೂಜೆ ಮಾಡಿ ಮತ್ತೆ ತೆಗೀದ ಅದು ಅಲ್ಲೇ ಇರಂಗಿಲ್ಲ ಹೋಮಕ್ಕ.
ಹ್ಞೂ.
ಕಾಯ್ತು.
ಶಿವರಾಜ
ಹಾಂ, ಏನಾಯ್ತು?
ನಮ್ಮ ಫ್ರೆಂಡ್ ಈಗ ಬಂದಿದ್ದಲ್ಲ, ಇಲ್ಲಿ ಹೂವು ಥರ ಹೊಂಟಿವಿ. ಕೆಳಗೆ ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಏನು ಒಳಸ್ತಾ ತಡಿ ಅಪ್ಪಿ, ಸ್ವಲ್ಪ ಕೈ ಒಳಸ್ ನೀನು.
ಯಾರೊಬ್ಬರು ಇಲ್ಲನ? ಹ್ಞೂ ಹ್ಞೂ ಎಲ್ಲಿ?
ಬ್ಯಾಡ ಸರಿ, ನಾನು ಬರೋಬೇಕಂದ ಲೇಟ್ ಆಗುತ್ತಾ.
ಹಾಂ.
ಸ್ನೇಹಿತರೆ, ಈಗ ನೋಡ್ರಿ ಮೆಹಂದಿ ಎಲ್ಲ ಹಾಕೋಣ ಡೋರ್ ತೆಗ್ದಾಳ, ಹಾಕದೆ ರೇಣುಕಾ ಬಟ್ಟೆ ಒಗ್ಯಾತಳ್ರಿ. ನಾನು ಈ ಕಡೆ ಅನ್ನ ಮಾಡಾಕತ್ತೀನಿ, ಅನ್ನ ಬೇಳೆ ಸಾರು ಮಾಡಿಡ್ತೀನಿ ರೀ. ತಮ್ಮನೂ ಬಂದಾನ, ಕಿರಿಕಿರಿ ಕೊಡತ್ತಾರ, ಹಸಿವಾಗೈತೆ ಅಂತ ಬ್ಯಾಳೆ ಕುದಿಸಿಟ್ಟಿದ್ದೆ, ಬೇಳೆ ಸಾರು ಅನ್ನ ಮಾಡಿಡ್ತೀನಿ. ಏನು ಗೊತ್ತ್ರಿ, ಮೆಹಂದಿ ಒಳಗೆ ಏನು ಕನ್ಫ್ಯೂಸ್ ಮಾಡ್ಕೊಂತಂದ್ರೆ ಗೊತ್ತು, ಚಲೋದು ಕೊಡ್ರಿ ಅಂತ ಹೇಳ್ಯಾರಂತ. ಅದಕ್ಕೆ ಅವ್ರು ಅರ್ಜೆಂಟ್ ಮೆಹಂದಿ ಕೊಟ್ಟು ಕಳ್ಸ್ಯಾರ. ಆದ್ರೆ ನಂಗೂ ಗೊತ್ತೇ ಇಲ್ಲ ಇದು ಅರ್ಜೆಂಟ್ ಮೆಹಂದಿ ಅನ್ನೋ, ನಾ ಕೇಳಿದ್ದೇ ಇಲ್ಲ ಅರ್ಜೆಂಟ್ ಮೆಹಂದಿ ಅನ್ನೋದು ಒಂದು ಇರುತ್ತೆ ಅಂತೇಳಿ. ಹಾಗಾಗಿ ಏನಾಗೈತ್ರಿ ಈಗ ನಮ್ಗೆ ಇದೇ ನಾಳೆವರೆಗೆ ಇರುತ್ತಾ ಇಲ್ಲ ಡೌಟ್ ನನಗೆ ಅರ್ಜೆಂಟ್ ಮೆಹಂದಿನ ಹಾಕ್ಸ್ಕೊಂಡಿರೋದು. ನೋಡಿರಿ ಅಲ್ಲೇ ಇಷ್ಟು ಕಲರ್ ಬಂದ್ಬಿಟ್ಟೈತಿ. ಹೌದಾ? ಏನು ಕಂದ? ಹ್ಞೂ, ಅಲ್ಲಿ ಎಲ್ಲಿಟ್ಟಿದ್ದಿ ಹುಡ್ಕೋಗಿ ನೀನು, ಕಂಪಾಸ್ನಾಗಿಲ್ಲ. ಬರ್ರಿ ಈಗ ಅಡುಗೆ ಮಾಡ್ತೀನಿ, ಆ ಕಡೆ ಮನೆಗೆ ಹೋಗ್ತೀನಿ. ಮೊದಲು ಇಲ್ಲಿ ಲಕ್ಷ್ಮಿಗೆ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ ರೀ, ನೀರಿಗೆ ಅವನ್ನೆಲ್ಲ. ಓ
ನಾನು ಮನೆ ತಂಬಂತೆ ನೋಡಿ.
ಹೌದಾ? ಹಾಂ, ರೆಡಿ ಮಾಡಿಕೊಂಡು ಇಟ್ಟು ಹೋಗಿ ಅಲ್ಲಿ ಹೋಗಿ ರೆಡಿ ಮಾಡಿಬರ್ತೀವಿ. ಕ್ಲೀನ್ ಎಲ್ಲ ಮಾಡ್ಬೇಕು ರೀ. ಕ್ಲೀನ್ ಎಲ್ಲ ಮಾಡಿ ತನು ಕಿರಿಕಿರಿ ಮಾಡ್ತಾ ಆಮೇಲೆ ಸಿಗ್ತೀನಿ. ಸ್ನೇಹಿತರೆ, ಮೆಹಂದಿ ನೋಡ್ರಿ ಈ ಥರ ಹಾಕ್ಕೊಂಡಿನಿ.
ಹೌದಲ್ಲ?
ಹೆಂಗೈತಿ? ಸೂಪರ್ ಆಗೈತಾ? ಯಮ್ಮಿ. ಹಾಂ, ಹಿಂಗಾಯ್ತು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇದು ಬೆಳಗ್ಗೆ ಹಿಂದಿನ ದಿನ ಬೆಳಗ್ಗೆ ರೀ ಲೈಟ್ ಹಾಕಿದ್ದಿಲ್ಲ ಮೊನ್ನೆ, ಈಗ ಬಂದ್ವಿ ಹಾಕಾಕತ್ತೀವಿ. ಅದು ಹೊಸ ವಯರ್ ತೊಗೊಂಬಂದಿದ್ವಿ, ಅದು ಭಾಳ ಮಡಿಕೆ ಮಡಿಕೆ ಬೆಳತೈತೆ ರೀ. ಗುದ್ದಾಡಿ ಗುದ್ದಾಡಿ ಮತ್ತು ಗಮ್ ಟೇಪ್ ಕುಂದಿರ್ಸಿ ನೋಡ್ರಿ, ಬ್ಲಾಕ್ ಗಮ್ ಟೇಪ್ ಇಲ್ಲೇ. ಆ ಮಳೆನೂ ಹೋಗಕತ್ತಿದ್ದಿಲ್ಲ ಅಲ್ಲಿ. ಹೆಂಗಂಗೆ ಮಾಡಿ ಒಟ್ಟಲ್ಲಿ ಕುಂದಿರ್ಸಿದ್ರಿ ಲೈಟ್. ರಾತ್ರಿ ಹಚ್ಚಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬರ್ತಂತೇಳಿ. ನಮ್ಮ ಮನೆ ಹಿಂಗದ ನೋಡ್ರಿ ಇವು. ಇನ್ನೂ ಎರಡು ಕಾಂಪೌಂಡ್ ಲೈಟ್ ಬರ್ಬೇಕ್ರಿ ಇಲ್ಲೇ, ಅದೆಲ್ಲ ಫಿನಿಶಿಂಗ್ ಆಗ್ಬೇಕು. ಅದು ಇವತ್ತು ಲಾಸ್ಟ್ ದಿನ ನಮ್ಗೆ. ಫೋನ್ ಹಚ್ಚಿ ಸಾಕಾಗೈತ್ರಿ ಅವ್ರಿಗೆ, ಇವತ್ತು ಬರ್ತೀನಿ ಅಂತಂದಾರ. ಅದು ಕುಂದಿರ್ಸಿ ಮೇಲೆ ನಿಮ್ಗೆ ಫೈನಲಿ ತೋರಿಸ್ತೀನಿ. ಹಿಂಗದ ನೋಡ್ರಿ ನಮ್ಮ ಮನೆ.
ನೋಡ್ರಿ, ಇದೇ ಲಡ್ಡು ಲಡ್ಡು ಮತ್ತೆ ಗುಡಿ ಅದ ನೋಡ್ರಿ. ಈಗ ಗದಂಕೇರಿ ಕರಾಸ್ನಾಗ ಮಾಳಪ್ಪ ಗುಡಿ ಕಡೆ ಬಂದೇವಿ. ಎದಕ್ಕೆ ಬಂದೇವಿ ಅಂತಂದ್ರೆ ಇಟ್ಟಂಗಿ ಬಟ್ಟೆಗೆ ಬಂದೇವಿ. ಸರಿ, ಇಟ್ಟಂಗಿ ಬಟ್ಟೆಗೆ ಬಂದೇವಿ ರೀ. ಹೋಮ ಮಾಡಕ್ಕೆ ಇಟ್ಟಂಗಿ ಬೇಕಾಗಿದ್ವಲ್ಲ ರೀ. ಅಲ್ಲಿ ಇಲ್ಲೆಲ್ಲ ಅಡ್ಡಾಡಿ ಕೇಳಿದ್ವಿ ರೀ, ಎಲ್ಲೂ ಅಷ್ಟು ಜಲ್ದಿ ಹೊಂಡಲಿಲ್ಲ. ಮತ್ತು ತಿರ್ಗಾಡ್ಕೊಂಡು ಟೈಮ್ ಲೇಟ್ ಆಗುತ್ತೆ ಅಂದಕ್ಕೆ ಅಷ್ಟೇ ಸೀದಾ ಇಲ್ಲಿ ಲಡ್ಡು ಮುತ್ತೆ ಗುಡಿ ಹೋಗೋದಾರಾಗ ಇಲ್ಲಿ ಮಾಳಪ್ಪ ಗುಡಿ ಐತಿಲ್ರಿ, ಅಲ್ಲಿ ಇಟ್ಟಂಗಿ ಬಟ್ಟೆ ಐತಲ್ರಿ, ಇಲ್ಲೇ ಇಟ್ಟಂಗಿ ತೊಳಕ್ಕೆ ಬಂದೀವಿ ನೋಡ್ರಿ. ಒಂದು 80 ಇಟ್ಟಂಗಿ ಬೇಕಾಗಿದ್ದು. ಹಾಗಾಗಿ ಇದು 14ನೇ ತಾರೀಕಿನ ದಿವಸ ನೋಡ್ರಿ. ಇದು ನಾಳೆ ಹಂಗೈತಿ, ಇವತ್ತು ಸಜ್ಜು ಮಾಡ್ಕೋಬೇಕಲ್ರಿ. ಹಾಗಾಗಿ ಏನಂತಾರೆ ನೋಡೋಣ್ರಿ ಇವ್ರು. ನೋಡ್ರಿ, ಪೂಜೆಗೆ ಈಗ ಇಟ್ಟಂಗಿ ತೊಗೊಂಬಂದು ಮನೆ ಮುಟ್ಸಿದ್ವಿ ರೀ. ಮತ್ತು ಈ ಕಡೆ ಅದೊಂದು ಲೈಟ್ ಫಿಟ್ಟಿಂಗ್ ಒಂದು ಪೆಂಡಿಂಗ್ ಉಳಿತಲ್ಲ, ಬಂದಾರ್ರಿ, ಮಾಡತ್ತಾರ ನೋಡ್ರಿ, ಮಾಡ್ಸಾಕತ್ತಾರ. ಹಿಂಗೆ ಕಾಣಿಸುತ್ತೆ. ಟೋಟಲ್ ಆದ್ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತೇಳಿ. ಹೂ ತೊಳಕ್ಕೆ ಬಂದೀನಿ ನೋಡ್ರಿ. ಕರ್ಕು ನೋಡ್ರಿ, ಡೆಕೋರೇಷನ್ ಮಾಡಕ್ಕೆ ಚೆಂಡು ಹೂವು ತೊಗೋಬೇಕಂದ್ರೆ ಚೆಂಡು ಎಲ್ಲೂ ಸಿಗಲಿಲ್ಲ ರೀ. ಚೆಂಡು ಹೂವಿನ ಸಂತಿ ಮುದದಂತ ಸುಮ್ಮ ಬಿಳೆ ಸೇವಂತಿಗೆ ಇವನು 50 ರೂಪಾಯಿ 40 ರೂಪಾಯಿ ಒಂದೊಂದು ಮಾಲೆ ಇದ್ದು ರೀ. ಇವನೇ ತೊಗೊಂಡಿವಿ ನೋಡ್ರಿ. ಒಂದು 10, ಒಂದು ಸಣ್ಣ ಒಂದು 10, ಒಟ್ಟು ಟೋಟಲ್ 1000 ರೂಪಾಯಿ ಹೂವು ತೊಗೊಂಡು ಹೊಂಟೀವಿ ನೋಡ್ರಿ. ಈಗ ಡೆಕೋರೇಷನ್ ಮಾಡೋಕೆ ಮನೆಗೆ ಹೋಗಿ ಅಲ್ಲೇ ಟೈಮ್ 2 ಗಂಟೆ ಆಯ್ತು. ಮನ್ಯಾಗ ನೋಡ್ರಿ ಮೇಲೆ ಫೋನ್ ಹಚ್ಚಕತ್ತಾರ. ಇನ್ನು ಬಾಳೆ ಕಂಬ ಕಬ್ಬು ತೊಗೊಂಡಿಲ್ಲ ರೀ, ಅದು ಕೆಲಸ ಅದ ನೋಡ್ರಿ. ಹೊಲ ಬಚ್ಚಕ್ಕೆ ಬಿಸಿಲು ಹೆಂಗೈತೆ, ರಣ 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 ಅನ್ನತೈತಿ, ರಣ ರಣ ಹೊಡ್ಯಾತೈತಿ. ನಡಿ ಹೋಗು ನಡಿಪ, ಅದೊಂದು ಕೆಲಸ ಐತೆ ದೊಡ್ಡದು ನೋಡ್ರಿ. ಫೈನಲಿ 1000 ರೂಪಾಯ್ದು ಹೂವು ತೊಗೊಂಡ್ವಿ ಪೂಜೆಕ. ಇಲ್ಲೇ ಬಾ, ಒಳಗೆ ಸೀದಾ ಇಡ ಅಂದ್ರೆ ಒಣಗಂಗಿಲ್ಲ ಅದು. ಹಿಡಿದಿಲ್ಕೆ ಪೂರಾ ತೆಗಿ.
ಸ್ನೇಹಿತರೆ, ಇಷ್ಟೆಲ್ಲ ಭರ್ಜರಿಯಾಗಿ ಖುಷಿ ಖುಷಿಯಾಗಿ ನಾವು ಗೃಹ ಪ್ರವೇಶಕ್ಕೆ ಎಲ್ಲ ತಯಾರಿ ನಡೆಸಿದ್ವಿ ರೀ. ಏನಾಗೈತೆ ಅಂದ್ರೆ ನೀವು ಆಗಲೇ ನೋಡಿದ್ರಲ್ಲ, ಅಲ್ಲೆಲ್ಲ ಲೈಟ್ ಫಿಟ್ಟಿಂಗ್ ಅದೆಲ್ಲ ಮಾಡಿಂದ ಅದು ಮೇಲೆ ಲೈಟಿನ ಸರ ಎಲ್ಲ ಹಾಕುವಾಗ ಏನು ಮಾಡ್ಯಾರ ಯಜಮಾನ್ರು, ಇಷ್ಟು ಏನು ಈ ಥರ ಒಂದು ಅನಾಹುತ ಆಗುತ್ತಂತ ನಾವು ನನಗೆ ಗೊತ್ತೇ ಇಲ್ಲ ರೀ. ನಾನು ಮನ್ಯಾಗ ಅದೀನಿ, ಅವ್ರು ಇಲ್ಲಿ ಬೆಳಿಗ್ಗೆ ಬಂದಾರ, ನಾಷ್ಟ ಸತಿ ಮಾಡಲಿಲ್ಲ. ಮನ್ಯಾಗ ನಾವು ಅಷ್ಟ ಮಾಡಿದ್ವಿ ನಾಷ್ಟಾನ. ಮನೆಗೆ ಸ್ಕೂಲ್ ಕಳ್ಸಿಂದ ಇವ್ರು ಬರ್ತಾರಂತ ಕಾದೆ ಕಾದೆ ಅವ್ರು ಅಲ್ಲಿ ಇಟಂಗಿ ಅದನ್ನೆಲ್ಲ ತರಕ್ಕೆ ಹೋಗ್ಯಾರಲ್ರಿ. ಹೋಗಿಂದ ವಾಪಸ್ ಬಂದು ಅಲ್ಲಿ ನೀವೆಲ್ಲ ನೋಡಿದ್ರಲ್ಲ, ಬಟ್ಟೆಗೆಲ್ಲ ಹೋಗ್ಯಾರ. ಒಂದು 10 ಗಂಟೆ ಹಿಂಗಾಗೈತೆ ರೀ ಎಲ್ಲ ಒಂದು ತರಕ್ಕೆ ಉಸುಗು ಇಟಂಗಿ ಅದೆಲ್ಲ ಹೋಮ ಪೂಜೆಗೆ. ಬಂದಮೇಲೆ ಏನಾಯ್ತು, ಲೈಟಿನ ಸರ ಅದನ್ನೆಲ್ಲ ಹಾಕ್ಸುವಾಗ ಅವರು ಆ ಕಡೆ ಈ ಕಡೆ ಅನ್ಕೋತಾನ. ನಮ್ಮದು ಈಗ ಈ ಮನೆಯದು ಫಸ್ಟ್ ಹಳೆ ಮನೆ ಇದ್ದಾಗ ಇದೊಂದು ಸಿಮೆಂಟಿಂದು ಡೋರ್ ಇತ್ತಲ್ಲ ರೀ, ಅದು ಕದ, ಅದನ್ನು ಅವ್ರೇನು ಮಾಡ್ಯಾರ, ಅಲ್ಲಿ ಗಟ್ರದ ಮೇಲೆ ಈ ಕಡೆ ಎಲ್ಲ ದೊಡ್ಡದು ಚರಂಡಿ ಐತಲ್ಲ ರೀ ಮನೆ ಮುಂದೆ ಗಟ್ಟರ, ಅಲ್ಲಿ ಹಂಗೆ ಇಡಂಗೆ ಇಟ್ಟಾರೆ. ಅದನ್ನು ತಡೀತೈತೇನೋ ಅಂಥೇಳಿ ಅದು ಅಕಸ್ಮಾತಾಗಿ ಅಲ್ಲಿ ಇಟ್ಟಾರ. ಅದು ಏನದು ಹೇಳ್ತಿರ್ತಾರಲ್ರಿ, ಈ ಕಡೆ ಜಾಸ್ತಿ ಐತಿ, ಈ ಕಡೆ ಕಡಿಮೆ ಐತಿ ಹಿಂಗೆ ಲೈಟಿನ ಸರ ಮೇಲೆ ಒಬ್ಬ ಹುಡುಗನ ಹತ್ಸ್ಯಾರ. ಅವ್ರು ಹಾಕುವಾಗ ಇವರು ನಿಂತು ಹೇಳಾಕತ್ತಾರ, ಏನು ಅವು ಇನ್ಸ್ಟ್ರಕ್ಷನ್ಸ್ ಕೊಡಾಕತ್ಯಾರ ಆ ಕಡೆ ಈ ಕಡೆ ಅನ್ಕೊಂತ. ಅದು ಇಟ್ಟಾರಲ್ಲ, ಅದ್ರ ಮೇಲೆ ಕಾಲು ಹೋಗಿ ನಿಂತು ಬಿಟ್ಟಾರ. ಹೇಳ್ಕೊತ ಹೇಳ್ಕೊತ ಹಿಂದಕ್ಕೆ ಸರ್ದು ಬಿಟ್ಟಾರ. ಅದೇನೈತಿ ಅವ್ರದ್ದು ಅದು ಸಿಮೆಂಟಿನ ಭಾಳ ತೆಳಗೈತೆ ಅದು ಕದ ಇಟ್ಟಾರಲ್ಲ, ಪೂರ್ತಿ ಗಟ್ರದಾಗ ಬಿದ್ದು ಬಿಟ್ಟಾರ. ಅದು ಕದ ತುಂಡು ತುಂಡಾಗೈತ್ರಿ, ನಿಮಗೆ ತೋರಿಸ್ತೀನಿ.
ಮಮ್ಮಿ ತಪ್ಪು ಇದು ಮುಂದೆ ತಗೊಂಡು ಬಾ.
ಆಮೇಲೆ ಪೂರ್ತಿ ಪೀಸ್ ಪೀಸ್ ಆಗೈತಿ. ಅದರ ಬಿದ್ದು ಕಾಲು ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟೈತ್ರಿ ಅವ್ರದ್ದು. ಮತ್ತು ಈಗ ನಾಳೆ ಬೆಳಗಾರಲ್ಲೇ ಗೃಹ ಪ್ರವೇಶ, ಮತ್ತು ಅವ್ರು ಬಿಟ್ಟರೆ ಯಾರೂ ಇಲ್ಲ ಮಾಡೋರು.
ಮಮ್ಮಿ.
ಅದರಲ್ಲೇ ಅದನ್ನು ನೋವು ಇಟ್ಕೊಂಡು ಬಂದರು ಮನೆಗೆ. ಬಂದು ನಾಷ್ಟಾನ ಮಾಡಲಿಲ್ಲ, ಬ್ಯಾಡ ತಗೋ ಅಂತೇಳಿ. ನಂಗೆ ಗೊತ್ತೇ ಇಲ್ಲ ರೀ, ಬಂದು ಹತ್ತಿಸ್ಕೊಂಡು ಹೋಗಕ್ಕೆ ಬಂದರು. ಬಾ ಈ ಕಡೆ ನೋಡುವಂತೆ, ಎಲ್ಲ ಲೈಟಿನ ಸರ ಅದನ್ನೆಲ್ಲ ಹಾಕಿವಂತೆ ಕರ್ಕೊಂಬರಕ್ಕೆ ಬಂದಾಗ ಡ್ರೆಸ್ ಅದನ್ನ ಗಮನ ಹಾಕ್ಕೊಂಡೇ ಇಲ್ಲ ರೀ ನಾನು. ಅವ್ರ ಬಟ್ಟೆ ಎಲ್ಲ ಗಟ್ರ ಎಲ್ಲ ನೀರು ಗಲೀಜೆಲ್ಲ ಹತ್ತಿಬಿಟ್ಟಿತ್ತು. ಆವಾಗ ಏನಿದೆ ಅಂತ ಕೇಳಿದ್ರೆ, ಇಲ್ಲ ಹಿಂಗೆ ಬಿದ್ದೆ ಅಂತ ಹೇಳಿದರು. ನಂಗೆ ಭಾಳ ಬೇಜಾರಾಗ್ಬಿಡ್ತು, ಏನಿದು ಇಷ್ಟು ಎಂಥ ಟೈಮ್ನಾಗ ಏನಾಗುತ್ತಾ ಈ ಥರ ಆತಲ್ಲ ಅಂಥೇಳಿ. ಆದರೂ ಅಷ್ಟು ಸಿಕ್ಕಾಪಟ್ಟೆ ನೋವಾಗಿತ್ತು ರೀ ನಿಜ ಹೇಳ್ಬೇಕಂದ್ರೆ. ಅದು ಮೊಣಕ ಕಾಲು ಪಾದ ಈ ಕಡೆ ಕೀಲ ಇರ್ತದಲ್ಲ ರೀ ಸೈಡ್, ಅಲ್ಲಿ ಸ್ವಲ್ಪ ಅದು ದಪ್ಪ ಆಗಿತ್ತು, ಕಾಲು ಪೆಟ್ಟು ಭಾಳ ಬಿದ್ದೈತಿ. ಅದರಲ್ಲೇ ಹಿಂಗೆ ಕುಂಟ್ಕೊಂಡು ಕುಂಟ್ಕೊಂಡು ಅಡ್ಡಾಡ್ಯಾರ ರೀ ಅವರು. ನಂಗೆ ಅದು ನೋಡೋಕ್ಕಾಗಲಿಲ್ಲ. ಸುಮ್ಮನೆ ಇರೋ ರೆಸ್ಟ್ ಮಾಡೋಣ ಥರನೂ ಇಲ್ಲಲ್ಲ ರೀ, ಯಾಕಂದ್ರೆ ಸಾಮಾನ್ಯ ಇದಲ್ಲ, ಎಷ್ಟೋ ತಿಂಗ್ಳಾನ್ಗಟ್ಲೆ ಅದ್ರ ಬಗ್ಗೆ ಕನ್ಸು ಕಂಡೀವಿ, ಗೃಹಪ್ರವೇಶ ಹಾಗೆ ಮಾಡೋದು ಹಿಂಗೆ ಮಾಡೋದು ಅಂತೇಳಿ. ನಂಗೆ ನಿಜ ಬೇಜಾರಾಯ್ತು, ಈಗ ಇವತ್ತು ಆಗಬೇಕಿತ್ತಾ ಅದು ಅಂತೇಳಿ. ಅದೇ ರೀ ಜೀವನ ಅಂದ್ರೆ ಹಿಂಗೆ, ಯಾವಾಗ ಏನಾಗುತ್ತೆ ಅಂತ ಊಹೆ ಮಾಡ್ಕೊಳಕ್ ಆಗಿರಲ್ಲ ಯಾರಿಗೂ. ಕೇಳಿ ನೋಡಿ ಭಾಳ ನಂಗೆ ಬೇಜಾರಾಯ್ತು. ಏನಂದ್ರೆ ಅಲ್ಲೆಲ್ಲ ಇದ್ದವರು ದವಾಖಾನಿಗೆ ಹೋಗೋದಂದ್ರೆ ಹೋಗಿಲ್ಲ ರೀ ಅವರು. ನಾನೇ ಹೇಳಿದೆ ಒಂದು ಸರಿ ಹೋಗಿ ತೋರ್ಸ್ಕೊಂಬರ್ರಿ, ನೋವಿಗೆ ಒಂದು ಇಂಜೆಕ್ಷನ್ ಎಲ್ಲ ಮಾಡ್ತಾರೆ ಅಂತೇಳಿ. ಇಲ್ಲ ಬಿಡು ನಡೆಯುತ್ತೆ ಅಂತ ಅಂದಾರ. ಅದರಲ್ಲೇ ಓಡಾಡಕತ್ಯಾರ ರೀ. ಒಬ್ಬರಾಗಿ ಈ ಕಡೆ ಮತ್ತು ಬರೋ ಹೋಗೋರಿಗೆ ಫೋನ್ ಅದು ಇದು ಮಾಡ್ಬೇಕು ರೀ. ಆಮೇಲೆ ಅದನ್ನೆಲ್ಲ ನೋಡ್ಕೋಬೇಕು. ಮನೆ ನಾನು ಇಲ್ಲಿ ಒಬ್ಬಾಕಿ, ಏನು ಮಾಡೋದಿದ್ದರೂ ನಾನೇ ನೋಡ್ಕೋಬೇಕು. ಹಿಂಗೆ ಒಬ್ಬರು ಇಂಥವು ಕಾರ್ಯ ಮಾಡ್ತೀವಿ ಅಂದಾಗ ಏನೇನಾಗುತ್ತೆ ಅನ್ನೋ ಭಯ ಟೆನ್ಷನನ್ನು ಜಾಸ್ತಿನೇ ಆಯ್ತು ನನಗೆ, ಹೆಂಗೆ ಮಾಡ್ತೀವಿ ಅಂತೇಳಿ. ಆದ್ರೆ ನಿಜ ಹೇಳ್ತೀನಿ, ನೀವೆಲ್ಲ ಅಂದೇ ನೋಡೇ ಬಿಟ್ಟಿರಿ ವಿಡಿಯೋನ. ಅಷ್ಟು ಚಲೋ ಆಗೈತೆ ರೀ ಅದು. ಆದ್ರೆ ಅದ್ರ ಹಿಂದೆ ಇಷ್ಟೆಲ್ಲ ಕಷ್ಟ ಇತ್ತು ನಮ್ಗೆ. ಡೈರೆಕ್ಟಾಗಿ ಆ ವಿಡಿಯೋ ಹಾಕಿಬಿಟ್ರೆ ಇದೆಲ್ಲ ನಿಮಗೊಂದು ಕ್ಲಾರಿಟಿ ಸಿಗೋದಿಲ್ಲ. ಪ್ರತಿಯೊಂದು ನಾವು ರೆಡಿಯಾಗಿದ್ದು ಅಲ್ಲ, ಪ್ರಿಪ್ರೇಷನ್ ಎಲ್ಲ ಹೇಗೆಲ್ಲ ತಯಾರಿ ಮಾಡ್ಕೊಂಡ್ವಿ, ಏನೆಲ್ಲ ಅದು ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕಿತ್ತು. ನಿಜ ಅವತ್ತಾಗಿದ್ದು ನೆನ್ಸ್ಕೊಂಡ್ರೆ ನನಗೆ ಭಾಳ ಅಂದ್ರೆ ಭಾಳ ಇದು. ಮುಂಜಾನೆ ಮುಂಜಾನೆ ರೀ ಅದು ನಾಷ್ಟ ಸತಿ ಮಾಡಿಲ್ಲ ಅಂತ ತೊಗೊಂಬಂದಾರ, ಬಿದ್ದಾರ ಗಟ್ರದಾಗ. ಏನು ಹೇಳ್ಬೇಕು ಗೊತ್ತಾಗಲಿಲ್ಲ ನನಗಂತೂ.
ಶಿಲ್ಪ ಏನು ಮಾಡಾಕತ್ತಿ?
ಕ್ಲೀನಿಂಗ್.
ನೋಡ್ರಿ, ಎಷ್ಟೊತ್ತು ನಾವು ಹೋಗಿ ಒಂದು ಮಧ್ಯಾಹ್ನ ಮಠ ಆದ್ರಿದೇವು. 11ಕ್ಕೆ ಹೋಗಿನಿ ನಾ, 3:30 ತನಕ ಈ ಕೆಲಸ ಆಯ್ತು. ಬಾಳೆಹಣ್ಣು ತರೋದು, ಸಂತಿ, ಹೂವು, ಅದು ಇದು ಆಗಲ್ಲ ನೋಡ್ರಿ ನೀವು. ಹಂಗೆ ಮ್ಯಾಲೆ ಮಳೆ ಬಡ್ದಿದ್ದಿಲ್ಲ ರೀ ಅವಕ್ಕ ಹುಡುಗ ಮ್ಯಾಲೆ ಮಳೆ ಬಡಿ ಆತನ. ನಮ್ಮ ರೇಣುಕಾ ಒಳಗೆಲ್ಲ ಕ್ಲೀನ್ ಮಾಡ್ಕೊಂಬಂದ್ರಿ. ತನ್ನ ಆಟ ಆಡತ್ತಾರ. ಶಿಲ್ಪ ಈಗ ಇಷ್ಟೊತ್ತನ ಫೋನ್ ಹಚ್ಚತ್ತಾರ್ರಿ, ಜಲ್ದಿ ಬರ್ರಿ ನೀವು, ರೆಡಿ ಮಾಡ್ಬೇಕು ರೆಡಿ ಮಾಡ್ಬೇಕು ಅಂತೇಳಿ ಕರ್ಕೊಂಬಂದೇನಿ ರೀ. ಈಗ ಯಾರು ಬೀಗರು ಮತ್ತು ಬೇಕಾದವ್ರು ಬರಾಕತ್ತಾರ, ಫೋನ್ ಹಚ್ಚಾಕತ್ತಾರ, ಅವ್ರನ್ನ ಪಿಕಪ್ ಮಾಡ್ಬೇಕು.
ಅಲ್ಲಿ ಲೈಟಿನ ಸರ ಎಲ್ಲ ಫಿಟ್ಟಿಂಗ್ ಮಾಡಾಕತ್ತಾರ ರೀ. ಡೆಕೋರೇಷನ್ ನಡ್ದೈತೆ ನೋಡ್ರಿ, ಕ್ಲೀನಿಂಗ್ ಡೆಕೋರೇಷನ್ ಇವತ್ತು.
ಇದು ಕುಂದ್ರಿಸಿ ನೋಡ್ರಿ ಲೈಟ್. ಮತ್ತೆ ನಾವು ಹೂವಿನ ಡೆಕೋರೇಷನ್ ಮಾಡ್ಬೇಕ್ರಿ, ಮತ್ತೆ ತೋರಿಸ್ತೀರಿ ಏನಾಗತ್ತಂತೇಳಿ. ಎಷ್ಟು ಹಸಿರು, ಎಷ್ಟು ಚಂದ ಅಲ್ಲ ಮನೆಗೆ.
ಹಾ, ಭಾರಿ ಚಂದ ಹಸಿರು.
ಬೆಳಗ್ಗೆ ತಾನಲ್ರಿ ಇಟ್ಟಂಗೆ ಭಾರಿ ಚಂದ ಅಲ್ಲ.
ಗಿಡ ಇನ್ನ ಎಲ್ಲಿ ಎಲ್ಲೆಲ್ಲಿ ಇಡನೆ ಪಟ್ ಪಟ್ ಗಿಡ.
ಇನ್ನೂ ಗಿಡ ಕುಂದ್ರಿಸಿಲ್ಲ. ನೋಡ್ರಿ, ಶ್ರೀ ಶ್ರೀ ಮುಚ್ಚಗಂಡಿ ವೀರಭದ್ರೇಶ್ವರ ಜಾತ್ರೆಯ ನಿಮಿತ್ತವಾಗಿ ನಾಯಿಗಳ ಓಟದ ಸ್ಪರ್ಧೆ ಇಟ್ಕೊಂಡಾರ್ರಿ, ಟ್ರ್ಯಾಕ್ ರೇಸ್ ಅಂತೇಳಿ. ಸುತ್ತಮುತ್ತ ಹಳ್ಳಿಗಳು, ಬೇರೆ ಬೇರೆ ಊರಿನವ್ರು ನಿಮ್ಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಈಗ ನಾ ಮುಂದೆ ಒಂದು ಪ್ಯಾಂಪ್ಲೆಟ್ ಹಾಕ್ತೀನಿ. ಅಂದ್ರೆ ಏನಂತಾರೆ, ಪ್ರಿಂಟ್ ಮಾಡ್ದಂದ್ರೆ ನನಗೆ ಇಂಗ್ಲೀಷ್ ಬರಂಗಿಲ್ಲ ರೀ. ಆ ಪತ್ರಿಕೆ ನಿಮ್ಗೆ ವಿಡಿಯೋದಲ್ಲಿ ಹಾಕ್ತೀನಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಇಲ್ಲಿ ಮುಚಖಂಡಿ ಜಾತ್ರೆಗೆ ಎಲ್ಲರೂ ಬರ್ರಿ. ನಾವು ಸಿಗ್ತೇವೆ, ನೀವು ಬರ್ರಿ, ಭೇಟಾಗೋಣಂತ. ಇದು ನೋಡ್ರಿ, ನಮ್ಮ ಬಾಗಲಕೋಟೆಯ ಶ್ರೀ ವೀರಭದ್ರೇಶ್ವರ ಕಾರ್ತಿಕೋತ್ಸವ ನಿಮಿತ್ತವಾಗಿ ಮುಚಖಂಡಿ 22-12-2023ರಂದು ಪಂಜಾಬಿ ನಾಯಿಗಳ ಓಟ ಸ್ಪರ್ಧೆ ಐತ್ರಿ. ಯಾರ್ಯಾರು ಇಷ್ಟ ಐತೆ ಅವರು ಭಾಗವಹಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮತ್ತು ಅದು ಏನೇನೈತೆ ಅನ್ನೋದೆಲ್ಲ ಡೀಟೇಲ್ ಕೊಟ್ಟಾರ್ರಿ, ಇಲ್ಲಿ ನೋಡ್ಕೊಂಬಿಡ್ರಿ. ಇದೆಲ್ಲ ಮಾಡೋದ್ರೊಳಗೆ ನಮ್ಮ ಫ್ರೆಂಡ್ಸ ಅದಾರ್ರಿ. ಸ್ವಲ್ಪ ನಿಮ್ಮ ಲಾಗ್ ಒಳಗೆ ಹಾಕಂತ ಹೇಳಿದ್ರೆ, ಹಾಗಾಗಿ ನಮ್ಮದು ನಮ್ಮ ಊರು ನಮ್ಮ ಹೆಮ್ಮೆ ಅಲ್ರಿ, ಹಾಗೆ ಹಾಕಾಕತ್ತೀವಿ. ಯಾರ್ಯಾರು ಆಸಕ್ತಿ ಇದ್ದಲ್ಲಿ ನೀವು ಭಾಗವಹಿಸ್ಬೋದು.
ಸ್ನೇಹಿತರೆ, ಇವೆಲ್ಲ ನೋಡ್ರಿ ರಿಟರ್ನ್ ಗಿಫ್ಟಿಗೆ ಅಂತೇಳಿ ಇಷ್ಟು ಏನದು ಸೀರೆ ಅಂತಾರಲ್ರಿ, ಸೀರೆ ತರ್ಸೀನಿ ಇಷ್ಟನ್ನು. ಈ ಒಂದು ಚೀಲ ಪೂರ್ತಿ ಅದಾವು. ಇದಂತೂ ಚುಮಾರಿ ಚೀಲ ಅರ್ಧ ಹಚ್ಚಿ ಅಲ್ರಿ, ಇನ್ನು ಅರ್ಧ ಅರ್ಧ ಇಲ್ಲ, ಕಾಲು ಭಾಗ ಹಚ್ಚಿ ಇನ್ನು ಇಷ್ಟು ಅದಾವು. ರಿಟರ್ನ್ ಗಿಫ್ಟಿಗೆ ಬೇರೆ ಏನಾದರೂ ಯೋಚನೆ ಮಾಡಿದ್ವಿ ರೀ. ಆದ್ರೆ ನಮ್ಮ ಸೈಡೆಲ್ಲ ಸೀರೆ ಮಾಡೋದು ಭಾಳ. ಹಾಗಾಗಿ ನಾವು ಇಷ್ಟು ಸೀರೆನ ತರ್ಸೀನಿ ರೀ. ಬಂದವರಿಗೆಲ್ಲ ವಾಪಸ್ ಅರ್ಶಿನ ಕುಂಕುಮ ಜೊತೆ ಕೊಡ್ಬೇಕಂತೇಳಿ. ಇಷ್ಟು ಅದ ರೀ. ನೋಡೋಣ ಎಷ್ಟು ಹೋಗಿ ಎಷ್ಟು ಉಳಿತಾವ ಅಂತೇಳಿ ಎಲ್ಲ ಗೃಹಪ್ರವೇಶ ಆದಮೇಲೆ ಹೇಳ್ತೀನಿ. ಸ್ನೇಹಿತರೆ, ಇದು ನೋಡ್ರಿ, ಇದು ಕಂಪೌಂಡ್ ಮೇಲೆ ಲೈಟ್ಸ್ ಎಲ್ಲ ಹಾಕಿಂದ ಈ ಥರ ಕಾಣತೈತೆ ಮನೆ. ಅದು ಹಚ್ಚಿಂದ ತೋರಿಸ್ನಿ. ಇದ್ರ ಮುಂದಿನ ಭಾಗ ನಾಳೆ ಲಾಗ್ನಾಗ ನಾಳೆ ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಪೂರ್ತಿ ಮನೆಗೆ ಡೆಕೋರೇಷನ್ ಹೆಂಗೆ ಮಾಡಿದ್ವಿ, ಯಾರೆಲ್ಲ ಬಂದರು ಹಿಂದಿನ ದಿವಸ, ಅದೆಲ್ಲ ನಾಳೆ ಲಾಗ್ಲ ಬರುತ್ತೆ ಸ್ನೇಹಿತರೆ, ನೋಡಿ.